ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ಪ್ರೊಮೋ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೋಮವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಫೈನಾನ್ಸ್ ಹತ್ರ ನಿಂತ್ಕೊಂಡಿದ್ದಾರೆ. ಆ ಫೈನಾನ್ಸ್ ಅವ್ರು ಹೇಳೋ ಮಾತು ಕೇಳಿ ರಂಗನಾಥು, ಸೂರ್ಯ, ಮೀನಾ ಶಾಕ್ ಆಗಿದ್ದಾರೆ. ನಾನು ಆಲ್ರೆಡಿ ಮನೆ ಪತ್ರ ಇಡುವಾಗ ಮೊದಲೇ ಹೇಳಿದ್ದೆ, ಎಲ್ಲರೂ ಸೇರಿ ಇರಬೇಕು ಅಂತ, ಆದರೂ ಇವರು ಕೇಳಿಲ್ಲ ಅಂತ ಇಲ್ಲಿ ಫೈನಾನ್ಸ್ ಅವರು ಹೇಳ್ತಾರೆ. ಆದರೆ ಇಲ್ಲಿ ಶಾಂತಿ ಮನೆ ಪತ್ರ ಅಡ ಇಟ್ಟಿರೋ ಕಾರಣನ ತಿಳಿಸಿದ ತಕ್ಷಣ ಮನೆಯಲ್ಲಿರೋರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ಸೂರ್ಯ ಆಗಿರ್ಬೋದು, ಮೀನಾ ಆಗಿರ್ಬೋದು, ರಂಗನಾಥ್ ಅವರು. ಸೂರ್ಯನಿಗೆ ತುಂಬ ಶಾಕ್ ಆಗಿದೆ. ಕಾರಣ ಇಷ್ಟೇ, ಇಲ್ಲಿ ಮನೆ ಪತ್ರ ಅಡ ಇಡುವಂಥ ಅನಿವಾರ್ಯತೆ ಏನಿತ್ತು ಶಾಂತಿಗೆ ಅನ್ನೋದು ಸತ್ಯ ಕೇಳಿ ಸೂರ್ಯನಿಗೆ ಶಾಕ್ ಆಗಿದೆ. ಇದೆಲ್ಲದಕ್ಕೂ ರೋಹಿಣಿನೇ ಕಾರಣ. ರೋಹಿಣಿ ಬಗ್ಗೆ ಒಂದೊಂದಾಗಿ ಹೊರಬೀಳ್ತಿದ್ದಾವೆ. ರೋಹಿಣಿ ಸಲುವಾಗಿ ಮೋಸ ಹೋದ ಶಾಂತಿಗೆ ಈಗ ಮನೆಯವರು ತುಂಬಾ ಚಾರ್ಜ್ ತೊಗೋತಾರೆ ಅನ್ಬೋದು. ರೋಹಿಣಿ ಇಷ್ಟೆಲ್ಲ ಕುತಂತ್ರ ಮಾಡಿದಾಳೆ. ದೊಡ್ಡದಾಗಿ ಮಾತಾಡೋ ರೋಹಿಣಿ ತನ್ನ ವ್ಯಾಪಾರಕ್ಕೆ 10 ಲಕ್ಷ ರೂಪಾಯಿ ದುಡ್ಡನ್ನ ಇಸ್ಕೊಂಡಿರ್ತಾಳೆ. ಆ 10 ಲಕ್ಷನ ಇಲ್ಲಿ ಅಡ ಇಟ್ಟು ತಂದಿರೋ ಪೇಪರ್ ಸತ್ಯನ ಈಗ ಹೊರಬೀಳುತ್ತದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.